ಜ್ಞಾನೋಕ್ತಿಗಳ ಪುಸ್ತಕ 3ನೇ ಅಧ್ಯಾಯ 5ರಿಂದ 10 ವಚನಗಳು. ನಿನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ನಿನ್ನ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು. ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗು. ಆಗ ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ನೀನೇ ಬುದ್ಧಿವಂತನೆಂದು ಎಣಿಸದೆ ಯೆಹೋವನಿಗೆ ಭಯಪಟ್ಟು ಕೆಟ್ಟದ್ದನ್ನು ತೊರೆದು ಬಿಡು. ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ನಿನ್ನ ಎಲುಬುಗಳಿಗೆ ಸಾರವು ಉಂಟಾಗುವವು. ನಿನ್ನ ಆದಾಯದಿಂದಲೂ ಬೆಳೆಯ ಪ್ರಥಮ ಫಲದಿಂದಲೂ ಯೆಹೋವನನ್ನು ಸನ್ಮಾನಿಸು. ಹೀಗೆ ಮಾಡಿದರೆ ನಿನ್ನ ಕಣಜಗಳು ಸಮೃದ್ಧಿಯಿಂದ ತುಂಬುವವು, ನಿನ್ನ ತೊಟ್ಟಿಗಳಲ್ಲಿ ದ್ರಾಕ್ಷರಸವು ತುಂಬಿ ತುಳುಕುವುದು. ಒಬ್ಬ ಮನುಷ್ಯ ಆಶೀರ್ವಾದ ಹೊಂದಿಕೊಳ್ಳಬೇಕಾದರೆ, ಆರೋಗ್ಯ ಹೊಂದಿಕೊಳ್ಳಬೇಕಾದರೆ ಅಷ್ಟಕ್ಕೂ ಏನ್ ಮಾಡಬೇಕು? ಈ ದಿನ ನಮ್ಮಲ್ಲಿ ಕೆಲವರಿಗೆ ಅನಾರೋಗ್ಯ ಸಮಸ್ಯೆವಿದೆ, ಇನ್ನು ಕೆಲವರಿಗೆ ಆರ್ಥಿಕ ಸಮಸ್ಯೆ ಇದೆ, ಮತ್ತೆ ಕೆಲವರಿಗೆ ಆತ್ಮೀಕ ಸಮಸ್ಯೆ ಇದೆ, ಮತ್ತೆ ಕೆಲವರಿಗೆ ಎಲ್ಲವೂ ಸಮಸ್ಯೆಯಾಗಿವೆ. ಎಸ್, ಈ ದಿನ ನಿಮಗೆ ಆರ್ಥಿಕ ಸಮಸ್ಯೆ ಇದ್ದಿರಬಹುದು, ಅನಾರೋಗ್ಯ ಸಮಸ್ಯೆ ಇದ್ದಿರಬಹುದು, ನಿಮಗೆ ಆರ್ಥಿಕ ಸಮಸ್ಯೆ ಇದ್ದಿರಬಹುದು, ಎಲ್ಲವೂ ಸಮಸ್ಯೆ ಆಗಿದ್ದಿರಬಹುದು. ಅದಕ್ಕೆ ಪರಿಷ್ಕಾರ ಬೇಕೆಂದು ಆಶಿಸುತ್ತಿದ್ದೀರಾ? ಬಹುಶಃ ಎಲ್ಲರಿಗೂ ಆಸೆ ಇದ್ದಿರುತ್ತೆ, ರೈಟ್? ನಿಮ್ಮ ಸಮಸ್ಯೆಗೆ ಪರಿಷ್ಕಾರ ನನ್ನ ಬಳಿಯಲ್ಲಿಲ್ಲ, ಆದರೆ ನಿಮ್ಮ ಸಮಸ್ಯೆಯ ಪರಿಷ್ಕಾರ ನನ್ನ ಬೈಬಲ್ನಲ್ಲಿದೆ. ಸೊ ನಂಬರ್ 1 ನೋಡೋಣ ಬನ್ನಿ, 5ನೇ ವಚನ. ನಿನ್ನ ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು. ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗು. ಅಂದರೆ ಅರ್ಥವೇನೆಂದರೆ, ನಿನ್ನ ಎಲ್ಲಾ ಪ್ರವರ್ತನೆಯಲ್ಲಿಯೂ ಕೂಡ ಆತನ ಅಧಿಕಾರಕ್ಕೆ ಒಪ್ಪಿಸಿಕೊಡು. ಸಂಪೂರ್ಣವಾಗಿ ದೇವರಿಗೆ ವಿಧೇಯನಾಗು. ತಿರುಗಿ ಪ್ರಶ್ನೆ ಹಾಕಬೇಡ. ದೇವರು ಇದನ್ನು ಮಾಡಬೇಡ ಅಂದ್ರೆ ಯಾಕೆ ಮಾಡಬಾರ್ದು? ಮಕ್ಕಳಿಗೆ ಕೆಲವೊಮ್ಮೆ ಹೇಳ್ತಾ ಇರ್ತೇವೆ, ನೋಡು ಮಗನೇ, ಆ ಬೆಂಕಿ ಪಟ್ಟಣದೊಂದಿಗೆ ಆಡಬೇಡ. ಯಾಕೆ ಆಡಬಾರ್ದು? ಮಗನೇ, ಚಾಕು ತಕೊಳ್ಬೇಡ ಅಂದ್ರೆ ಯಾಕೆ, ಏನಾಗುತ್ತೆ? ಬೆಂಕಿ ಪಟ್ಟಣದೊಂದಿಗೆ ಆಟ ಆಡಬೇಡ, ಆಟ ಆಡಬೇಡ ಅಂದು ತಂದೆ ಎಷ್ಟೇ ಹೇಳಿದ್ರು ಕೂಡ ಮಗ ಅಂತಾನೆ, ಯಾಕೆ ಆಡಬಾರ್ದು, ಯಾಕೆ ಆಟ ಆಡಬಾರ್ದು ಎಂದು ಹೇಳಿ ಒಂದು ದಿವಸ ಬೆಂಕಿಯನ್ನು ಅಂಟಿಸ್ತಾನೆ. ಬೆಂಕಿ ಅಂಟಿಸಿದಾಗ ಕೈ ಸುಡುತ್ತೆ. ಆ ನಂತರ ಮಗನಿಗೆ ಹೇಳುವ ಅಗತ್ಯವಿಲ್ಲ, ಇನ್ಮೇಲೆ ಅದರ ತಂಟೆಗೆ ಹೋಗಲ್ಲ. ತಂದೆಗಿರುವ ಆಸೆ ಏನೆಂದ್ರೆ ಮಗನು ಕೈ ಸುಟ್ಕೊಳ್ಬಾರದೆನ್ನುವಂಥದ್ದೇ. ಆದ್ರೆ ನಮಗಿರುವ ಉದ್ದೇಶ ಏನೆಂದ್ರೆ, ಕೈ ಸುಟ್ಕೊಳ್ಳಲಾರದೆ ನಾವೇನು ಕಲಿಯುವುದಿಲ್ಲ ಎನ್ನುವಂಥದ್ದೇ. ಹೌದಲ್ಲವೋ? ಚಾಕು ಮಗನೇ ಮುಟ್ಬೇಡ, ಯಾಕೆ ಮುಟ್ಬಾರ್ದು? ಅಯ್ಯೋ ಚಾಕು ಅದು ಜಾಗ್ರತೆ ಅಂದ್ರೆ ಯಾಕೆ ಜಾಗ್ರತೆ? ಅದು ಕಟ್ ಮಾಡುವವರೆಗೂ ಇದೇ ಪ್ರಶ್ನೆ ಹಾಕ್ತಾ ಇರ್ತಾನೆ. ಅದು ಕಟ್ ಮಾಡಿದ ನಂತರ ಓಹೋ ಇದಕ್ಕಾಗಿಯೋ ತಂದೆ ಹೇಳಿರೋದು ಅಂದುಕೊಳ್ತಾನೆ. ಸೊ ವಾಸ್ತವದಲ್ಲಿ ನಮ್ಮ ಜೀವಿತದಲ್ಲಿ ನಮ್ಮ ಸ್ವಂತ ಕೈಯಾರೆ ಕೈ ಸುಟ್ಕೊಳ್ತಾ ಇದ್ದೇವೆ, ಹೌದೋ ಇಲ್ಲವೋ? ಯಾಕೆ ನೀವು ನಿಮ್ಮ ಜೀವಿತದಲ್ಲಿ ನಿಮ್ಮ ಸ್ವಂತ ಕೈಯಾರೆ ಕೈ ಸುಟ್ಕೊಂಡಿದ್ದೀರಿ? ದೇವರು ಹೇಳಿದ್ದೊಂದು, ನೀವು ಮಾಡಿದಿನ್ನೊಂದು.
ಈ ದಿನ ಬಹಳ ಜನರ ಜೀವಿತದಲ್ಲಿ ಬಹಳ ಸಮಸ್ಯೆಗಳಿವೆ. ಈಗ ತಾನೇ ಹೇಳಿದ ಹಾಗೆ ಕೆಲವರಿಗೆ ಆರ್ಥಿಕ ಸಮಸ್ಯೆಗಳು, ಕೆಲವರಿಗೆ ಅನಾರೋಗ್ಯ ಸಮಸ್ಯೆಗಳು, ಇನ್ನು ಕೆಲವರಿಗೆ ಆತ್ಮಿಕ ಸಮಸ್ಯೆ, ಇನ್ನು ಕೆಲವರಿಗೆ ಎಲ್ಲವೂ ಸಮಸ್ಯೆಗಳಾಗಿವೆ. ನೀವು ನಾನು ದೇವರಿಗೆ ಸಂಪೂರ್ಣವಾಗಿ ವಿಧೇಯರಾಗುವುದಾದರೆ ಆತನು ಖಂಡಿತವಾಗಿ ನಿಮ್ಮನ್ನು ನನ್ನನ್ನು ಆಶೀರ್ವದಿಸ್ತಾರೆ. ಒಂದು ರಾಜ್ಯದಲ್ಲಿ ಒಬ್ಬ ರಾಜನಿದ್ದ. ಆ ರಾಜ ಕೆಲವೊಂದು ಜನರಿಗೆ ಔತಣಕ್ಕೆ ಕರೆದ. ಪ್ರಾಮುಖ್ಯವಾಗಿ ಉನ್ನತವಾದಂತಹ ಪದವಿಯಲ್ಲಿರುವಂಥವರಿಗೆ ಔತಣಕ್ಕಾಗಿ ಆಹ್ವಾನ ಕಳಿಸಿದ. ಆಹ್ವಾನ ತೆಗೆದುಕೊಂಡು ಹೋದಂಥವನು ಆಹ್ವಾನ ಕೊಟ್ಟ ನಂತರ, ಅಯ್ಯೋ ರಾಜರೇ ಆಹ್ವಾನ ಕೊಟ್ಟಾಗ ನಾವು ಬರದೇ ಇರ್ತೇವೆ, ಖಂಡಿತವಾಗಿ ಬರ್ತೇವೆ ಎಂದು ಹೀಗೆ ಪ್ರತಿಯೊಬ್ಬರು ಕೂಡ ರಾಜನು ಕಳುಹಿಸಿರುವ ಆಹ್ವಾನವನ್ನು ಅಂಗೀಕರಿಸಿ ಖಂಡಿತವಾಗಿಯೂ ಬರ್ತೇವೆ, ಖಂಡಿತವಾಗಿಯೂ ಬರ್ತೇವೆ, ಖಂಡಿತವಾಗಿಯೂ ಬರ್ತೇವೆ, ರಾಜನು ಕರೆಯುವಾಗ ಅದಕ್ಕಿಂತ ಮಹಾಭಾಗ್ಯ ಏನಿದೆ ಎಂದು ಹೀಗೆ ಪ್ರತಿಯೊಬ್ಬರು ಬರ್ತೇವೆ ಅಂದಿದ್ದರು. ಪ್ರಿಯರೇ, ಒಬ್ಬ ಶತಾಧಿಪತಿಗೆ, ಶತಾಧಿಪತಿ ಅಂದ್ರೆ 100 ಮಂದಿ ಸೈನಿಕರ ಮೇಲೆ ಅಧಿಪತಿ, ಶತಾಧಿಪತಿ ಅವರೇ ಕೇಳಿ, ರಾಜ ನಿಮಗೆ ತಿಳಿಯಪಡಿಸುವಂದಿದ್ದಾರೆ, ಅವರು ನಿಮ್ಮನ್ನು ಔತಣಕ್ಕೆ ಪ್ರತ್ಯೇಕವಾಗಿ ಆಹ್ವಾನಿಸಿದ್ದಾರೆ. ಆ ಆಹ್ವಾನ ಪತ್ರಿಕೆ ಕೊಟ್ಟ. ಆ ಶತಾಧಿಪತಿ ಅದನ್ನು ಓದಿದ, ಆ ಪತ್ರವನ್ನು ಮಡಿಚಿಟ್ಟು ಹೊರಟು ಹೋದ. ಆ ವಾರ್ತೆ ತಂದಂತಹ ವ್ಯಕ್ತಿಗೆ ಬಹಳ ಕೋಪ ಬರುತ್ತೆ. ರಾಜರೇ ನಿನಗೆ ಆಹ್ವಾನ ಪತ್ರಿಕೆ ಕಳಿಸಿದರೆ ಆಯ್ತು ಬರ್ತೇನೆಂದು ಹೇಳಬೇಕಲ್ಲವೇ? ಹೇಳಲಿಲ್ಲ. ಅಲ್ಲಿ ನಡೆದ ಘಟನೆಯನ್ನು ಹೋಗಿ ರಾಜನಿಗೆ ಹೇಳ್ದ. ರಾಜ, ನೀವು ಔತಣಕ್ಕೆ ಬರಬೇಕೆಂದು ಯಾರಿಗೆಲ್ಲ ಆಹ್ವಾನ ಕಳಿಸಿದೀರೋ ಅದನ್ನು ಓದಿದ ಎಲ್ಲರೂ ಕೂಡ ಎಷ್ಟೋ ಸಂತೋಷದಿಂದ ರಾಜನೇ ಕರೆಯುವಾಗ ನಾವು ಬರಲಾರ್ದೆ ಹೇಗಿರ್ತೇವೆ ಎಂದು ಹೀಗೆ ರೆಸ್ಪಾನ್ಸ್ ಕೊಟ್ಟರು ರಾಜ. ಆದರೆ ಶತಾಧಿಪತಿ ಇದ್ದಾನಲ್ಲವೇ, ನೀವು ಅವನಿಗೆ ಬಹಳ ಹೆಚ್ಚು ನಂಬುತ್ತೀರಿ. ನಂಬಬೇಡಿರಿ. ಯಾಕೆ ನಂಬಬಾರದು? ಏನ್ ಮಾಡಿದಾನೆ ಗೊತ್ತಾ? ಏನ್ ಮಾಡಿದಾನೆ? ನೀವು ನಿಮಗಿರುವ ಮಹಾಧಿಕಾರವನ್ನು ಉಪಯೋಗಿಸಿ ಆಹ್ವಾನ ಪತ್ರಿಕೆ ಕಳಿಸಿದರೆ ಒಂದು ಮಾತು ಕೂಡ ಹೇಳಲಿಲ್ಲ ಅವನು ಬರ್ತೇನೆಂದು. ಅಂಥವನನ್ನು ನೀವು ಶತಾಧಿಪತಿಯನ್ನಾಗಿಟ್ಟಿದ್ದು ತೆಗೆದು ಹಾಕಿರಿ. ರಾಜನ ಕೋಪವೂ ಕೂಡ ಮುಗಿಲು ಮುಟ್ಟಿತು. ನೋಡ್ತೇನೆ ಅವನ ಸಂಗತಿ ಎಂದು ಹೀಗೆ ಔತಣ ನಡೆಯುತ್ತಿರುವ ಸಮಯದಲ್ಲಿ ಶತಾಧಿಪತಿ ಕೂಡ ಬಂದ. ರಾಜನು ಸೇವಕನಿಗೆ ಹೇಳಿ ಕಳಿಸ್ತಾನೆ, ಅವನಿಗೆ ಹತ್ತಿರ ಬರ್ಲಿಕ್ಕೆ ಹೇಳ್ರಿ ಎಂದು. ಶತಾಧಿಪತಿ ಬರ್ತಾನೆ. ಏನು ಶತಾಧಿಪತಿ, ಎಷ್ಟು ಸೊಕ್ಕು ನಿನಗೆ? ರಾಜ, ಯಾಕೆ ಅಷ್ಟು ದೊಡ್ಡ ಮಾತಂದ್ರಿ? ನೀವಂದ್ರೆ ನನಗೆ ಬಹಳ ಗೌರವ. ಪ್ರಾಣ ಬೇಕಾದ್ರೂ ಕಳ್ಕೊಳ್ತೇನೆ, ಆದ್ರೆ ನಿಮ್ಮ ಪ್ರಾಣಕ್ಕೆ ಮಾತ್ರ ಯಾವ ಅಪಾಯ ಬರಗೊಡಿಸಲ್ಲ. ಅಂತಹ ಸೈನಿಕನು, ಅಂತಹ ಶತಾಧಿಪತಿಯಾಗಿದ್ದೇನೆ. ಸುಮ್ನಿರು, ಏನ್ ಮಾತಾಡ್ತಿದ್ದೀನಿ ನೀನು? ನಾನು ಔತಣಕ್ಕೆ ಆಹ್ವಾನಿಸಿದರೆ ನೀನು ರೆಸ್ಪಾನ್ಸ್ ಕೊಡಲಿಲ್ಲ ಅಂತೆ, ಬರ್ತೇನೆಂದು ಹೇಳಲಿಲ್ಲ ಅಂತೆ, ಏನ್ ಅಂದುಕೊಳ್ತಾ ಇದ್ದೀನಿ ನೀನು? ಓಹೋ, ಅದಾ ರಾಜ ನಿಮ್ಮ ಕೋಪಕ್ಕೆ ಕಾರಣ? ಆಗ ಅವನು ಕೊಟ್ಟ ಉತ್ತರ ಏನ್ ಗೊತ್ತಾ? ರಾಜ, ನೀವು ನನಗೆ ಔತಣಕ್ಕೆ ಬಾ ಅಂದಿದ್ದೀರಿ, ಅಧಿಕಾರದೊಂದಿಗೆ ನೀವು ಹೇಳಿ ಕಳಿಸಿದ್ದೀರಿ ಬರಬೇಕೆಂದು. ನನ್ನ ಉತ್ತರದೊಂದಿಗೆ ನಿಮಗೆ ಸಂಬಂಧವಿಲ್ಲ ರಾಜ. ನೀವು ಮಹಾ ದೊಡ್ಡ ರಾಜನಾಗಿದ್ದೀರಿ. ನೀವು ಅಪ್ಪಣೆ ಕೊಟ್ರೆ ಸಾಕು, ಬಾ ಎಂದು ಆಹ್ವಾನಿಸಿದರೆ ನಾನು ಬರ್ತೇನೆಂದು ಹೇಳಿದ್ರೆ ನಿಮಗೆ ಅವಮಾನ ರಾಜ. ಖಂಡಿತವಾಗಿ ಬರಲೇಬೇಕು. ಅದು ನಾನು ನಿಮಗೆ ಕೊಟ್ಟ ಗೌರವ ರಾಜ, ಅದೇ ಗೌರವ. ಬರ್ತೇನೆಂದು ಬಾಯಿಂದ ಹೇಳುವುದೇನು ರಾಜ? ಬಾಯಿಂದ ಹೇಳುವ ಅಗತ್ಯ ಏನಿದೆ ರಾಜ? ನಾನು ನಿಮ್ಮ ದಾಸನು ರಾಜ. ನೀವು ನನಗೆ ಬಾ ಅನ್ನುವಾಗ ನೋ ಸೆಕೆಂಡ್ ಥಾಟ್, ನೋಡ್ತೇನೆ, ಪ್ರಯತ್ನ ಮಾಡ್ತೇನೆ, ಟ್ರೈ ಮಾಡ್ತೇನೆ ಎಂದು ಹೇಳುವಂಥದ್ದು ನಿಮ್ಮಂತಹ ದೊಡ್ಡ ರಾಜನಿಗೆ ಒಪ್ಪೋದಿಲ್ಲ ರಾಜ. ನೀವು ಅಪ್ಪಣೆ ಕೊಟ್ಟಿದ್ದೀರಿ, ಯಾವ ಒಂದು ಮಾತನಾಡಲಾರದೆ ನಾನು ಬಂದೆ. ಇದು ನಾನು ನಿಮಗೆ ಕೊಟ್ಟ ದೊಡ್ಡ ಗೌರವ ರಾಜ ಅಂದ. ಪ್ರಿಯ ಸಹೋದರ ಸಹೋದರಿಯರೇ, ಅದನ್ನು ಕೇಳಿದಂತಹ ರಾಜನು ಆ ಶತಾಧಿಪತಿಗೆ ಏನ್ ಮಾಡಿದ ಗೊತ್ತಾ? ಸೈನ್ಯಾಧಿಪತಿಯನ್ನಾಗಿ ಪ್ರಮೋಷನ್ ಕೊಟ್ಟ. ಅಂದ್ರೆ ಅರ್ಥವೇನೆಂದರೆ, ರಾಜ, ನೀವು ಅಧಿಕಾರ ಉಳ್ಳಂತಹ ರಾಜನಾಗಿದ್ದೀರಿ, ನಾನು ಕೇವಲ ನಿಮ್ಮ ಬಳಿಯಲ್ಲಿ ಒಬ್ಬ ಶತಾಧಿಪತಿಯಾಗಿದ್ದೇನೆ. ನೀವೇನಾದ್ರೂ ಒಂದು ಮಾತು ಹೇಳುವುದಾದ್ರೆ ಎಸ್ ಎಂಬುದಾಗಿ ನೋ ಎಂಬುದಾಗಿ ಹೇಳಲಿಕ್ಕೆ ನಾನ್ಯಾರು? ನಾನಿರುವುದು ಕೇವಲ ನೀವು ಹೇಳಿದ್ದನ್ನು ಮಾಡುವುದಕ್ಕಾಗಿಯೇ. ನಾನಿರೋದೇ ನಿಮಗೆ ವಿಧೇಯನಾಗುವುದಕ್ಕಾಗಿಯೇ, ನಿಮ್ಮ ಅಧಿಕಾರಕ್ಕೆ ಸಂಪೂರ್ಣವಾಗಿ ತಲೆ ಬಾಗಿಸುವುದಕ್ಕಾಗಿಯೇ ನಾನಿದ್ದೇನೆ ಹೊರತು ನನಗೆ ಚಾಯ್ಸ್ ಎಲ್ಲಿದೆ ರಾಜ? ಅದಕ್ಕಾಗಿಯೇ ನಾನು ನೀವು ಕೊಟ್ಟ ಆಜ್ಞೆ ಓದಿದೆ, ತಕ್ಷಣ ಹೊರಟೋದೆ. ಕಾರಣವೇನೆಂದ್ರೆ ಆಜ್ಞೆ ತಪ್ಪದೆ ಬರಲೇಬೇಕು ಅಂದ. ಅದ್ಭುತವಲ್ಲವೋ? ಅದಕ್ಕೆ ಬೈಬಲ್ ಹೇಳುತ್ತೆ ಏನೆಂದು, ನಿನ್ನ ಪ್ರವರ್ತನೆಗಳಲ್ಲೆಲ್ಲ ಯೆಹೋವನ ಅಧಿಕಾರಕ್ಕೆ ಏನಂತೆ ವಿಧೇಯನಾಗು. ದೇವರು ನಿಮ್ಮನ್ನು ಆಶೀರ್ವದಿಸಬೇಕೆಂದು ಬಯಸ್ತಿದ್ದೀರಾ? ಹಾಗಾದರೆ ಸಂಪೂರ್ಣವಾಗಿ ದೇವರ ಅಧಿಕಾರಕ್ಕೆ, ಆತನ ಚಿತ್ತಕ್ಕೆ, ಆತನ ವಾಕ್ಯಕ್ಕೆ, ಆತನ ಉದ್ದೇಶಕ್ಕೆ ನಿಮ್ಮ ಜೀವಿತವನ್ನು ಒಪ್ಪಿಸಿರಿ. ಅದು ನಿಮ್ಮ ಜೀವಿತದಲ್ಲಿ ಅದ್ಭುತ ತರುತ್ತೆ. ನಾನು ವಿದ್ಯಾಭ್ಯಾಸ ಮುಗಿಸಿದ ನಂತರ ನನಗೆ ಮನೆಯವರ ಕಡೆಯಿಂದ ಫೋನ್ ಬಂತು, ಬೇಗನೆ ಬಾ ಅಂದ್ರು. ಬಹಳ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ಮತ್ತೊಮ್ಮೆ ಹೇಳ್ತೇನೆ ಕೇಳಿ. ನಾನು ಮನೆಗೆ ಹೋದ ನಂತರ ನನ್ನನ್ನು ಸಾಕಿರುವ ನನ್ನ ದೊಡ್ಡಮ್ಮ, ಅವರು ಆ ದಿನಗಳಲ್ಲಿ ಫೇಮಸ್ ಡಾಕ್ಟರ್ ಆಗಿದ್ರು. ಅವರು ಕೆನಡಾ ದೇಶಕ್ಕೆ ಹೋಗಿದ್ರು. ನನ್ನ ಕುರಿತಾಗಿ ಮಾತಾಡಿದ್ರು. ಸತೀಶ್ ಅವರ ವಿದ್ಯಾಭ್ಯಾಸ ಮುಗಿದಿದೆ, ಅವರಿಗೆ ಕೆನಡಾ ದೇಶಕ್ಕೆ ಕಳಿಸಬೇಕೆನ್ನುತ್ತಿದ್ದೇನೆ ಎಂದು ಹೇಳಿದಾಗ ನನಗಿರುವ ಫ್ರೆಂಡ್ಸ್ಗಳೆಲ್ಲ ಅಲ್ಲಿಗೆ ಹೋಗೋದಕ್ಕಾಗಿ ಬೇಕಾದ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು, ಇದನ್ನು ನಿಮ್ಮ ಮಗನಿಗೆ ಕೊಡಿರಿ, ಇಲ್ಲಿ ಒಳ್ಳೆ ಉದ್ಯೋಗವಿದೆ, ಅದ್ಭುತವಾದ ಭವಿಷ್ಯವಿದೆ ಎಂದು ಹೇಳಿ ತಕ್ಕ ಡಾಕ್ಯುಮೆಂಟ್ಸ್ ಕೊಟ್ಟರು. ಹೊರದೇಶಕ್ಕೆ ಹೋಗಲು ಎಲ್ಲಾ ಪೇಪರ್ಸ್ಗಳನ್ನು ಕಳಿಸಿದ್ರು. ಎಷ್ಟೋ ಸಂತೋಷದಿಂದ ನನ್ನ ದೊಡ್ಡಮ್ಮ ನನಗೆ ಕರೆದು, ಮಗನೇ, ನೀನು ಕೆನಡಾ ದೇಶಕ್ಕೆ ಹೋಗೋದಕ್ಕಾಗಿ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿದ್ದೇನೆ, ಹೋಗು ಅಂದ್ರು. ಆ ದಿನ ನಾನು ನನ್ನ ಕುಟುಂಬದವರು ಎಷ್ಟೋ ಸಂತೋಷವುಳ್ಳವರಾಗಿದ್ದೆವು. ಈಗಲ್ಲ ಪ್ರಿಯರೇ, ಸುಮಾರು 29-30 ವರ್ಷಗಳ ಹಿಂದೆ. ಆ ದಿನ ಕೆನಡಾಕ್ಕೆ ಹೋಗೋದು, ಅಮೆರಿಕ ಹೋಗೋದು, ಆಸ್ಟ್ರೇಲಿಯಾ ಹೋಗೋದು ಮಹಾಭಾಗ್ಯವೆಂದು ಭಾವಿಸ್ತಿದ್ರು. ನನ್ನ ಮನೆಯಲ್ಲಿರುವವರೆಲ್ಲರೂ ಎಷ್ಟೋ ಸಂತೋಷಿಸಿದ್ರು. ಸತೀಶ್ ಅಂತೆ ಈಗ ಕೆನಡಾಕ್ಕೆ ಹೋಗ್ತಾರಂತೆ, ಅವರಿಗೆ ಡಾಕ್ಯುಮೆಂಟ್ಸ್ ಬಂದಿವೆ ಅಂತೆ, ಈಗ ಹೋಗ್ತಿದ್ದಾರೆ, ಹೊರದೇಶಕ್ಕೆ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ಎಂದು ಎಷ್ಟೋ ಸಂತೋಷ ಪಟ್ಟರು. ನಾನು ಕೂಡ ಆ ಕಾಲದಲ್ಲಿ ಇತರ ದೇಶಕ್ಕೆ ಹೋಗೋದು ದೊಡ್ಡ ವಿಷಯ ಆಗಿರೋದ್ರಿಂದ ನಾನು ಕೂಡ ಸಂತೋಷವುಳ್ಳವನಾಗಿ ಒಂದು ಮಾತನ್ನು ನನ್ನ ದೊಡ್ಡಮ್ಮಳಿಗೆ ಹೇಳಿದೆ. ನಾನು ಹೋಗಿ ಪ್ರಾರ್ಥಿಸುತ್ತೇನೆ, ಒಂದು ಸಾರಿ ದೇವರಿಗೆ ಕೇಳ್ತೇನೆ ಎಂದು ಹೇಳಿದಾಗ ಅವರ ಮುಖ ಸ್ವಲ್ಪ ಕೋಪವುಳ್ಳ ಮುಖ ಆಯ್ತು. ಕೆನಡಾ ದೇಶಕ್ಕೆ ಕಳಿಸಲು ಪೇಪರ್ಸ್ ಎಲ್ಲ ತಂದ್ರೆ ಪ್ರಾರ್ಥಿಸ್ತೇನೆ ಅನ್ನುತ್ತೀಯಲ್ಲವೇ, ದೇವರೇನಾದ್ರೂ ಬೇಡ ಅಂತಾರಾ? ಇಲ್ಲಮ್ಮ, ಒಂದ್ಸಾರಿ ಪ್ರಾರ್ಥಿಸ್ತೇನಂದೆ. ಮೊಳಕಾಲೂರಿದೆ ಪ್ರಾರ್ಥಿಸ್ತಾ ಇದ್ದೆ, ದೇವರೇ, ವಿದ್ಯಾಭ್ಯಾಸ ಇಲ್ಲದ ನನಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡುವ ಕೃಪೆ ಕೊಟ್ರಿ. ವಿದ್ಯಾಭ್ಯಾಸ ಮುಗಿಸಿದ ತಕ್ಷಣವೇ ಕೆನಡಾ ದೇಶದಲ್ಲಿ ಒಳ್ಳೆ ಉದ್ಯೋಗ ಮಾಡುವ ಅವಕಾಶ ನನಗೆ ಕೊಟ್ಟಿದ್ದೀರಿ. ನನ್ನ ಮನೆಯಲ್ಲಿರುವವರು ಎಲ್ಲರೂ ಬಹಳ ಹ್ಯಾಪಿಯಾಗಿ ಫೀಲ್ ಆಗ್ತಿದ್ದಾರೆ. ದೇವರೇ, ನೀನೇನು ಅಂದ್ಕೊಳ್ತಾ ಇದ್ದೀ ಎಂದು ಪ್ರಾರ್ಥಿಸುವಾಗ ದೇವರು ನನಗೆ ಹೇಳಿದ್ದೇನು ಗೊತ್ತಾ? ಕೋಟ್ಯಾಂತರ ಜನರು ನನ್ನ ಪ್ರೀತಿ ತಿಳಿಯದೆ ಈ ದೇಶದಲ್ಲಿ ನಶಿಸಿ ಹೋಗುತ್ತಿರುವಾಗ ಕೆನಡಾ ದೇಶದಲ್ಲಿ ಉದ್ಯೋಗ ಸಂಪಾದಿಸಿ ಲಕ್ಷಾಂತರ ಕೋಟ್ಯಾಂತರ ದುಡ್ಡು ಸಂಪಾದಿಸಬೇಕೆನ್ನುವುದು ನಿನಗೆ ನ್ಯಾಯವೋ ಎಂದು ದೇವರು ನನ್ನೊಂದಿಗೆ ಮಾತಾಡಿದ್ರು. ಹಾಗಾದ್ರೆ ದೇವರೇ, ನನಗೇನ್ ಮಾಡನುತಿ? ನೀನು ಕೆನಡಾ ದೇಶಕ್ಕೆ ಹೋಗಬಾರದು ಎಂದು ಹೇಳಿದ್ರು. ದೇವರೇ, ನನ್ನನ್ನು ಹೆತ್ತು ಸಾಕಿ ಸಲಹಿದವರು ನನ್ನ ಮೇಲೆ ಆಸೆ ಇಟ್ಕೊಂಡಿದ್ದಾರೆ. ಅವರನ್ನು ಗೌರವಿಸುವುದು, ನಾನು ಉದ್ಯೋಗ ಮಾಡಿ ಅವರಿಗೆ ಆಧಾರವಾಗಿರುವುದು ಅದು ನನ್ನ ಕನಿಷ್ಠ ಕರ್ತವ್ಯ ಅಲ್ಲವೋ? ಅವರ ಮಾತು ನಾನು ಕೇಳಬೇಕಲ್ಲವೋ? ನಿನಗಾಗಿ ಯಾರು ಪ್ರಾಣ ಕೊಟ್ಟಿದ್ದಾರೆ? ಯೇಸುವೇ, ನನಗಾಗಿ ನೀವೇ ಪ್ರಾಣ ಕೊಟ್ಟಿದ್ದೀರಿ. ಜನ್ಮ ಕೊಟ್ಟ ತಂದೆ ತಾಯಿಗಳು ದೊಡ್ಡವರು, ಇಲ್ಲವೇ ಪ್ರಾಣ ಕೊಟ್ಟಂತಹ ನಾನು ದೊಡ್ಡವನು? ಜನ್ಮ ಕೊಟ್ಟ ತಂದೆ ತಾಯಿಗಳಿಗಿಂತಲೂ ಪ್ರಾಣ ಕೊಟ್ಟ ರಕ್ಷಕನಾದ ನೀವೇ ನನಗೆ ದೊಡ್ಡವರು. ನಾನೇ ನಿನ್ನ ದೃಷ್ಟಿಯಲ್ಲಿ ದೊಡ್ಡವನಾಗಿರುವುದಾದ್ರೆ ನನ್ನ ಮಾತಿಗೆ ವಿಧೇಯನಾಗುವಿಯಾ? ಇತರ ದೇಶಗಳಿಗೆ ಹೋಗಿ ಒಳ್ಳೆ ಉದ್ಯೋಗ ಸಂಪಾದಿಸಿ, ಲಕ್ಷಾಂತರ ದುಡ್ಡು ಸಂಪಾದಿಸಿ, ಆರ್ಥಿಕವಾಗಿ ಸ್ಥಿರಗೊಂಡು ನಿನ್ನ ಸ್ವಾರ್ಥತೆಯನ್ನು ನೋಡಿಕೊಳ್ತೀಯೋ, ಇಲ್ಲವೇ ನಶಿಸಿ ಹೋಗುವಂತಹ ಆತ್ಮಗಳಿಗೆ ನನ್ನ ವಾಕ್ಯವನ್ನು ಪ್ರೀತಿಯಿಂದ ಪ್ರಕಟಿಸುತ್ತೀಯೋ? ತೀರ್ಮಾನ ತೆಗೆದುಕೋ. ಆ ದಿನ ಒಬ್ಬ ಚಿರುಪ್ರಾಯದ ಯವನಸ್ಥನಾಗಿ 21 ವರ್ಷ ವಯಸ್ಸಿನಲ್ಲಿ ಆ ತೀರ್ಮಾನ ತೆಗೆದುಕೊಳ್ಳುವುದು ಬಹಳ ಕಷ್ಟ. ಆದರೂ ಆ ತೀರ್ಮಾನ ತೆಗೆದುಕೊಂಡೆ. ಕರ್ತನೇ, ಬದುಕುವುದಾದರೆ ನಿನಗೋಸ್ಕರವೇ ಬದುಕುತ್ತೇನೆ, ನಿನ್ನನ್ನೇ ಸೇವಿಸುತ್ತೇನೆ ಎಂದು ಸಂಪೂರ್ಣವಾಗಿ ನನ್ನ ಜೀವಿತವನ್ನು ನಿನ್ನ ಅಧಿಕಾರಕ್ಕೆ ಒಪ್ಪಿಸುತ್ತೇನೆ. ನೀನೇ ರಾಜಾದಿರಾಜನು, ಒಡೆಯರ ಒಡೆಯನು. ನಿನ್ನ ಮಾತನ್ನು ಮೀರಿ, ನಿನ್ನ ಮಾತನ್ನು ತಳ್ಳಿ ಹಾಕಿ ಈ ಭೂಮಿಯ ಮೇಲೆ ನಾನು ಸಾಧಿಸುವುದೇನೂ ಇಲ್ಲ. ನಿಮ್ಮ ಮಾತಿಗೆ ನಾನು ವಿಧೇಯನಾಗುತ್ತೇನೆ, ನಿಮ್ಮನ್ನೇ ಸೇವಿಸುತ್ತೇನೆ. ನನ್ನ ಮನೆಯಲ್ಲಿರುವವರು, ತಂದೆ ತಾಯಿ, ಬ್ರದರ್ಸ್, ನನ್ನ ಚಿಕ್ಕಮ್ಮ ದೊಡ್ಡಮ್ಮ ಇವರೆಲ್ಲರೂ ಕೂಡ ಎಷ್ಟೋ ಹ್ಯಾಪಿ ಹ್ಯಾಪಿ ಆಗಿದ್ರು. ಪ್ರಾರ್ಥನೆ ಮಾಡಿ ಹೊರಗಡೆ ಬಂದು ನೇರವಾಗಿ ಹೇಳಬಿಟ್ಟೆ, ನೀವೆಲ್ಲರೂ ನನಗೆ ಕೆನಡಾ ದೇಶಕ್ಕೆ ಕಳಿಸಲು ಆಸೆ ಪಡ್ತಾ ಇದ್ದೀರಿ, ಆದ್ರೆ ನಾನು ಹೋಗೋದಿಲ್ಲ ಅಂದೆ. ಯಾಕೆ, ಏನಾಯ್ತು? ನನಗೆ ದೇವರು ಹೇಳಿದ್ದಾರೆ, ಇಲ್ಲಿಯೇ ಇದ್ದುಕೊಂಡು ಆತನ ಸೇವೆ ಮಾಡೆಂದು. ಅಯ್ಯೋ, ಏನ್ ಮಾತಾಡ್ತಾ ಇದ್ದೀ? ನಿಜವಾಗ್ಲೂ ಸೇವೆ ಮಾಡುವ ಮನಸ್ಸಿದ್ರೆ ಉದ್ಯೋಗ ಮಾಡಿ ಸಾಯಂಕಾಲ ಖಾಲಿ ವೇಳೆಯಲ್ಲಿ ಸೇವೆ ಮಾಡ್ಕೊ ಮಗನೇ, ಅಷ್ಟೇ ಹೊರತು ಇಂತಹ ಅದ್ಭುತವಾದ ಭವಿಷ್ಯವನ್ನು ನಿನ್ನ ಕೈಯಾರೆ ಕಳೆದುಕೊಳ್ಳುತ್ತೇನೆ ಅನ್ನುತ್ತೀಯಲ್ಲವೇ? ಉದ್ಯೋಗವಿಲ್ಲದೆ ಅನೇಕರು ಬಳಲುತ್ತಿರುವ ಈ ದಿನಗಳಲ್ಲಿ ಅಮೆರಿಕದಂತಹ ಕೆನಡಾ ದೇಶಕ್ಕೆ ಹೋಗುವ ಅವಕಾಶ ನಿನ್ನ ಕೈಗೆ ಬಂದ್ರೆ, ಕಣ್ಮುಂದೆಯೇ ಉದ್ಯೋಗ ಅವಕಾಶವಿದ್ರೆ ಕಾಲಿನಿಂದ ತಳ್ಳಿ ಬೈಬಲ್ ಹಿಡ್ಕೊಂಡು ಹೋಗ್ತೇನೆ ಅನ್ನುತ್ತೀಯಲ್ಲವೇ? ಈ ಬೈಬಲ್ ನಿನಗೇನಾದರೂ ಪೋಷಿಸುತ್ತದೆಯೋ? ಈ ಬೈಬಲ್ ಏನಾದರೂ ನಿನಗೆ ಪೋಷಿಸುತ್ತದೆಯಾ ಎಂದು ಪ್ರಶ್ನಿಸಿದ್ರು. ಅವರು ಹಾಕಿದ ಪ್ರಶ್ನೆಗೆ ಆ ದಿನ ನನಗುತ್ತರ ಇರಲಿಲ್ಲ. ಆದರೆ ಅದೇ ಬೈಬಲ್ ಅನ್ನು ನಂಬಿ ಇದೇ ಬೈಬಲ್ ಅನ್ನು ಕೈಯಲ್ಲಿ ಹಿಡ್ಕೊಂಡು ಹೈದರಾಬಾದಿಗೆ ಬಂದೆ. Brothers and sisters, ಆ ದಿನ ನನ್ನಲ್ಲಿ ಆಸ್ತಿಪಾಸ್ತಿಗಳಾಗಲಿ, ಇಷ್ಟು ಅದ್ಭುತವಾದ ಸೇವೆಯಾಗಲಿ, ಸಭೆಯಾಗಲಿ, ಸಭಿಕರಾಗಲಿ ಯಾರೂ ಇರಲಿಲ್ಲ. ನನಗಿರೋದೆಲ್ಲ ಒಂದೇ ಒಂದು, ಈ ಬೈಬಲ್. ಈ ಬೈಬಲ್ ಅನ್ನೇ ಹೊತ್ತುಕೊಂಡು ಬಂದೆ, ಈ ಬೈಬಲ್ ಅನ್ನೇ ನಂಬಿ ಬಂದೆ. ಆ ದಿನ ನನ್ನ ಮನೆಯಲ್ಲಿರುವವರು ನನಗೆ ಒಂದು ಪ್ರಶ್ನೆ ಹಾಕಿದ್ರು, ಈ ಬೈಬಲ್ ನಿನಗೇನಾದ್ರೂ ಪೋಷಿಸುತ್ತದೆಯೋ? ಆದರೆ ಇದೇ ಬೈಬಲ್ ಲಕ್ಷಾಂತರ ಜನರಿಗೆ ಪೋಷಿಸುವ ರೀತಿಯಲ್ಲಿ ಈ ದಿನ ಈ ದೀನ ಸೇವಕನಾದ ನನಗೆ ಮಾರ್ಪಡಿಸಿದೆ. ಈ ದಿನ ಕೆಲವೊಂದು ತಂದೆಯಂದಿರಿಗೆ, ತಾಯಿಯಂದಿರಿಗೆ, ವೃದ್ಧಾಪ್ಯದಲ್ಲಿದ್ದವರಿಗೆ ಚಳಿಗಾಲದಲ್ಲಿ ಒಬ್ಬ ಮಗನಾಗಿ ಬ್ಲಾಂಕೆಟ್ ಕೊಡುವ ಸಮಯದಲ್ಲಿ ಎಷ್ಟು ಜನ ತಂದೆಯಂದಿರು, ಎಷ್ಟು ಜನ ತಾಯಿಯಂದಿರು, ಮಗನೇ ನೀನು ನಮ್ಮ ಮಗನಂತಿದ್ದಿ, ನೀನೇ ನಮ್ಮ ಮಗನು ಎಂದು ಹೇಳಿ ಅಳ್ತಿರುವಾಗ ನನ್ನ ಮನಸ್ಸು ಎಷ್ಟೋ ಆದರಣೆ ಹೊಂದಿತ್ತು. ಪ್ರಿಯ ಸಹೋದರ ಸಹೋದರಿಯರೇ, ಬೈಬಲ್ ಹೇಳುತ್ತೆ, ನನ್ನ ನಿಮಿತ್ತ ಅಣ್ಣ ತಮ್ಮಂದಿರನ್ನು, ಅಕ್ಕ ತಂಗಿಯಂದಿರನ್ನು, ತಂದೆ ತಾಯಿಗಳನ್ನು, ಮನೆಯನ್ನು ಬಿಟ್ಟು ಬಿಡುವುದಾದರೆ ಈ ಭೂಲೋಕದಲ್ಲಿ ಅನೇಕ ಮಂದಿ ಅಣ್ಣಂದಿರನ್ನು, ತಮ್ಮಂದಿರನ್ನು, ಅಕ್ಕಂದಿರನ್ನು, ತಂಗಿಯಂದಿರನ್ನು, ತಂದೆ ತಾಯಿಗಳನ್ನು ನಾನು ಕೊಡ್ತೇನೆ ಎಂದು ದೇವರು ನನಗೆ ವಾಗ್ದಾನ ಮಾಡಿದ್ದಾರೆ. ಆ ವಾಗ್ದಾನ ಪ್ರಕಾರ ಈ ದಿನ ಎಷ್ಟೋ ಸಾವಿರಾರು ತಂದೆ ತಾಯಿಗಳನ್ನು ದೇವರು ಕೊಟ್ಟಿದ್ದಾರೆ. ಸಾವಿರಾರು ಜನ ಅಣ್ಣಂದಿರನ್ನು, ತಂಗಿಯಂದಿರನ್ನು, ತಮ್ಮಂದಿರನ್ನು ದೇವರು ಕೊಟ್ಟಿದ್ದಾರೆ. ಇದೆಲ್ಲ ಯಾಕೆ ಹೇಳ್ತಿದ್ದೇನೆ ಗೊತ್ತಾ? ನಮ್ಮ ಜೀವಿತದಲ್ಲಿ ನಮ್ಮ ಶರೀರ ಹೇಳುವಂತಹ, ನಮ್ಮ ಮನಸ್ಸು ಹೇಳುವ ಆಲೋಚನೆಗಳಿಗೆ ನಾವು ವಿಧೇಯರಾಗುವುದಕ್ಕಿಂತ ದೇವರು ಹೇಳುವಂತಹ ಆತನ ಆಲೋಚನೆಗಳಿಗೆ, ಆತನ ಯೋಚನೆಗಳಿಗೆ ನಾವು ಮನಪೂರ್ವಕವಾಗಿ ವಿಧೇಯರಾಗುವುದಾದರೆ, ಆತನ ಅಧಿಕಾರಕ್ಕೆ ನಾವು ಒಳಗಾಗುವುದಾದರೆ, ಸಹೋದರ ಸಹೋದರಿಯರೇ, ಸರಿಯಾದ ವಿದ್ಯಾಭ್ಯಾಸವಿಲ್ಲದಂತಹ, ಮಾತಾಡಲು ಬರದೇ ಇರುವಂತಹ ನನ್ನಂಥವನನ್ನೇ ದೇವರು ಕನಿಕರಿಸಿ ಇಂತಹ ಸೇವಕನನ್ನಾಗಿ ಮಾಡುವುದಾದರೆ, ಚೆನ್ನಾಗಿ ಮಾತಾಡುವಂತಹ, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುವಂತಹ ನೀವೇನಾದರೂ ದೇವರ ಅಧಿಕಾರಕ್ಕೆ, ದೇವರ ಚಿತ್ತಕ್ಕೆ ಸಂಪೂರ್ಣವಾಗಿ ಒಪ್ಪಿಸಿಕೊಡುವುದಾದರೆ, ಕೇಳಿರಿ, ನಿಮ್ಮನ್ನು ಅತ್ಯಧಿಕವಾಗಿ ನನ್ನ ದೇವರು ಆಶೀರ್ವದಿಸುತ್ತಾರೆ. ಅದರಲ್ಲಿ ಯಾವ ಸಂದೇಹವೇ ಇಲ್ಲವೇ ಇಲ್ಲ. ಸೊ ಬೈಬಲ್ನಲ್ಲಿ ದೇವರು ಹೇಳ್ತಿದ್ದಾರೆ, ನಿನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳಬೇಡ. ಆ ದಿನ ನಾನು ನನ್ನ ಬುದ್ಧಿಯನ್ನು ಆಧಾರ ಮಾಡಿಕೊಂಡಿದ್ದೇ ಆದರೆ ನಾನು ಬೈಬಲ್ ಹಿಡ್ಕೊಂಡು ಬೋಧಿಸುವವನಾಗುತ್ತಾ ಇರಲಿಲ್ಲ. ಮತ್ತೆ ನಾನು ಯಾರನ್ನು ಆಧಾರ ಮಾಡಿಕೊಂಡೇನು ಗೊತ್ತಾ? ದೇವರ ಮಾತನ್ನು. ನಾವು ದೇವರ ಮಾತಿಗೆ ವಿಧೇಯರಾಗುವುದಾದರೆ, ದೇವರ ಚಿತ್ತಕ್ಕೆ ಒಳಗಾಗುವುದಾದರೆ ಆತನು ಏನ್ ಮಾಡ್ತಾನೆಂದು ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ, ನೋಡೋಣ ಬನ್ನಿ. ನಿನ್ನ ಎಲ್ಲಾ ಪ್ರವರ್ತನೆಯಲ್ಲಿ ಆತನ ಅಧಿಕಾರಕ್ಕೆ ವಿಧೇಯನಾಗಿರು, ಆಗ ಆತನು ನಿನ್ನ ಮಾರ್ಗಗಳನ್ನು ಏನ್ ಮಾಡ್ತಾನೆ? ಅಗಲ ಅಂದರೆ ಇಷ್ಟೋ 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 ಎಷ್ಟು ಹೇಳಿ ಪ್ರಿಯರೇ? ಆತನು ನಿಮ್ಮ ಮಾರ್ಗಗಳನ್ನು, ಇಕ್ಕಟ್ಟಾಗಿರುವ, ದಾರಿ ಕಾಣದಿರುವ ಮಾರ್ಗಗಳನ್ನೆಲ್ಲ ದೇವರೇನ್ ಮಾಡ್ತಾರಂತೆ? ವಿಶಾಲತೆಯನ್ನುಂಟು ಮಾಡಿ, ಸರಾಗವನ್ನುಂಟು ಮಾಡಿ. ಈಗೋ ಈ ದಿನ ದೀನ ಸೇವಕನಾದ ನನಗೆ ಮಾರ್ಗವನ್ನು ಎಷ್ಟು ಸರಾಗ ಮಾಡಿದಾರೆಂದರೆ ನನ್ನ ಕೈಗಳು ಅಗಲವಾಗಿ ಚಾಚಲು ಕೂಡ ಸಾಲದಷ್ಟು ರೀತಿಯಲ್ಲಿ ಈ ಜೀವಿತವನ್ನು, ಈ ಸೇವೆಯನ್ನು ಸರಾಗ ಮಾಡಿದ್ದಾರೆ. ಅದ್ಭುತವಲ್ಲವೋ? ಅದಕ್ಕೆ ನಿಮ್ಮ ಮನಸ್ಸು ಹೇಳಿದಂತೆ ಮಾಡಬೇಡಿರಿ. ನಿಮ್ಮ ಕಣ್ಣು ಏನು ನೋಡಲಿಚ್ಛಿಸುತ್ತೋ ಅದನ್ನು ತೋರಿಸಬೇಡಿ. ನಿಮ್ಮ ಕೈ ಏನು ಮಾಡಲಿಚ್ಛಿಸುತ್ತೋ ಅದನ್ನು ಮಾಡುವ ಪ್ರಯತ್ನ ಮಾಡಬೇಡಿ. ಎಲ್ಲಿಗೆ ನಡೆಯಬೇಕನಿಸುತ್ತೋ ಅಲ್ಲಿಗೆ ನಡೆಯಬೇಡಿರಿ. ನಿಮ್ಮ ಶರೀರ ಹೇಳಿದಂತೆ ಮಾಡಬೇಡಿರಿ. ಮತ್ತೆ ಯಾರು ಹೇಳಿದಂತೆ ಮಾಡಬೇಕು ಹೇಳ್ರಿ? ನಿಮ್ಮನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸಿದಂತಹ ಆ ದೇವರು ಹೇಳಿದಂತೆ ಮಾಡುವುದಾದರೆ ನಿಮ್ಮ ಜೀವಿತ ನಿಮಗಷ್ಟೇ ಅಲ್ಲ, ನಿಮ್ಮ ಕುಟುಂಬಕ್ಕಷ್ಟೇ ಅಲ್ಲ, ಅನೇಕ ಜನರಿಗೆ ನಿಮ್ಮ ಜೀವಿತ ಆಶೀರ್ವಾದಕರವಾಗಿ ದೇವರು ಮಾರ್ಪಡಿಸ್ತಾರೆ. ಈ ದಿನ ಒಂದು ತೀರ್ಮಾನ ತೆಗೆದುಕೊಳ್ಳಿರಿ. ಕರ್ತನೆ, ಅನೇಕ ಸಾರಿ ಉದ್ಯೋಗ ವಿಷಯದಲ್ಲಾಗಿರ್ಬೋದು, ವಿವಾಹ ವಿಷಯದಲ್ಲಾಗಿರ್ಬೋದು, ನನ್ನ ಭವಿಷ್ಯದ ವಿಷಯದಲ್ಲಾಗಿರ್ಬೋದು, ಅದೇನೋ ನಾನು ನನ್ನಿಷ್ಟ ಜರುಗಬೇಕೆಂದು ಆಶಿಸಿದ್ದೇನೆ, ಅದಕ್ಕೆ ನನ್ನ ಜೀವಿತದಲ್ಲಿ ಎಲ್ಲವೂ ಸಮಸ್ಯೆವಾಗಿದೆ. ಎಲ್ಲಿ ನೋಡಿದ್ರು ಮಾರ್ಗಗಳು ಮುಚ್ಚೋಗ್ತಾ ಇವೆ, ಎಲ್ಲಿ ನೋಡಿದರೂ ಆತಂಕಗಳು ಬರ್ತಾ ಇವೆ, ಅಪಾಯಗಳು ಬರ್ತಾ ಇವೆ, ಅವಮಾನಗಳು ಬರ್ತಾ ಇವೆ. ಕಾರಣವೇನೆಂದರೆ ನೀವು ನಿಮ್ಮ ಇಷ್ಟ ಮಾಡಲು ಬಯಸ್ತಾ ಇದ್ದೀರಿ. ಯೋನ ತನ್ನ ಇಷ್ಟ ಮಾಡಿದನು, ದೇವರ ಇಷ್ಟ ಮಾಡಿದನು? ಆರಂಭದಲ್ಲಿ ದೇವರು ಹೇಳ್ತಾರೆ, ನಿನೆವೆಗೆ ಹೋಗಿ ವಾಕ್ಯ ಪ್ರಕಟಿಸು ಅಂದ್ರೆ, ಇಲ್ಲವೇ ಅವರನ್ನು ಎಚ್ಚರಿಸು ಅಂದ್ರೆ, ತರ್ಷೀಸಿಗೆ ಹೋಗುವ ಹಡಗು ಹತ್ತುತ್ತಾನೆ. ದೇವರು ಹೇಳಿದ್ದೊಂದು, ಅವನು ಮಾಡ್ತಿರೋದು ಇನ್ನೊಂದು. ದೇವರಿಗೆ ವಿಧೇಯನಾಗದೆ, ಆತನ ಅಧಿಕಾರಕ್ಕೆ ವಿಧೇಯನಾಗದೆ, ಯೋನ ತನ್ನ ಅಧಿಕಾರಕ್ಕೆ ವಿಧೇಯನಾದ, ತನ್ನ ಮನಸ್ಸಿಗೆ ವಿಧೇಯನಾದ, ತನ್ನ ಇಷ್ಟಕ್ಕೆ ವಿಧೇಯನಾದ. ಸಹೋದರ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ನಮ್ಮ ಇಷ್ಟ ಮಾಡುವುದಕ್ಕಿಂತ ದೇವರ ಇಷ್ಟ ಮಾಡುವಂಥದ್ದೇ ಒಳ್ಳೆಯದು ಎಂದಿಗೇ ಆಗಲಿ. ನಮ್ಮ ಕೋರಿಕೆ ಪ್ರಕಾರ ಜೀವಿಸುವುದಕ್ಕಿಂತ ದೇವರು ಕೋರಿಕೊಂಡಂತೆ ಜೀವಿಸುವಂತದ್ದೇ ಎಂದಿಗೆ ಆಗಲಿ ಆಶೀರ್ವಾದವಾಗಿರುತ್ತೆ. ಯೋನ ತನ್ನಿಷ್ಟ ಮಾಡಬೇಕೆಂದು ಹಡಗನ್ನು ಹತ್ತುತ್ತಾನೆ ಪ್ರಿಯರೇ. ಏನಾಯ್ತು ಹೇಳಿ? ಟಿಕೆಟ್ ದೊರಕಿತಂತೆ, ಬರ್ತ್ ಸಿಕ್ಕಿತಂತೆ, ನಿದ್ರೆ ಬಂದಿತಂತೆ. ಆದರೆ ಅವನಿಗೆ ಗೊತ್ತಿರಲಿಲ್ಲ ಒಂದು ಭಯಂಕರವಾದ ಪ್ರಳಯವು ಅವನಿಗೋಸ್ಕರ ಕಾದು ಎದುರು ನೋಡ್ತಿದೆ ಎಂದು. ಏನ್ ಜರುಗಿತು? ಒಂದು ಭಯಂಕರವಾದಂತಹ ತುಫಾನು ಬಂತು. ಸಮುದ್ರದ ಅಲೆಗಳು ಎದ್ದು ಬಂದವು. ಆ ಹಡಗನ್ನು ಆ ಕಡೆಯಿಂದ ಈ ಕಡೆಯಿಂದ ಬಡದವು. ಆ ಹಡಗಿನಲ್ಲಿರುವಂತಹ ಎಲ್ಲಾ ವರ್ತಕರು ತಮ್ಮ ಸಾಮಾನು ಸಮುದ್ರ ಪಾಲು ಮಾಡಿದ್ರು. ಏನ್ ಮಾಡಿದರು ಕೂಡ ಆ ಹಡಗು ಮಾತ್ರ ಸ್ಥಿರಗೊಳ್ಳಲಿಲ್ಲ. ಇನ್ನು ಅವರಿಗೆ ಅರ್ಥ ಆಗುತ್ತೆ, ಯಾವನೋ ಒಬ್ಬ ದುರ್ಮಾರ್ಗಿ ನಮ್ಮೊಂದಿಗೆ ಪ್ರಯಾಣ ಮಾಡ್ತಿದ್ದಾನೆಂದು. ಆ ದುರ್ಮಾರ್ಗಿಯ ನಿಮಿತ್ತವೇ ಈ ಶಾಪ ನಮಗೆ ಬಂದಿತ್ತು, ಇಲ್ಲವಾದರೆ ಎಂದಿಗೂ ಇಂತಹ ಪ್ರಮಾದ ಬರಲಿಲ್ಲ ಎಂದು ಯೋಚಿಸಿ ಎಲ್ಲರ ಹೆಸರು ಚೀಟಿ ಹಾಕಿದ್ರೆ ಯಾರ ಹೆಸರು ಬಂತಂತೆ? ಯೋನನ ಹೆಸರೇ ಬಂದಿತು. ಏನಯ್ಯ, ಏನು ನಿನ್ನ ಹೆಸರು? ಯೋನಾ. ಯಾವುದು ನಿನ್ನ ವಂಶಾವಳಿ? ಯಾರು ನೀನು? ನಾನು ಜೀವವುಳ್ಳಂತಹ ದೇವರ ಪ್ರವಾದಿಯಾಗಿದ್ದೇನೆ. ಎಲ್ಲಿಗೆ ಹೋಗ್ತಾ ಇದ್ದೀ? ದೇವರ ಚಿತ್ತಕ್ಕೆ, ಆತನ ಪ್ರಣಾಳಿಕೆಗೆ ವ್ಯತಿರೇಕವಾಗಿ ನಾನು ಹೋಗ್ತಿದ್ದೇನೆ. ಅದಕ್ಕಾಗಿಯೇ ಈ ಮಹಾಪ್ರಳಯ ಬಂದಿತು. ಕೇಳಿ ಭಯಪಟ್ಟರು ಪ್ರಿಯರೇ ಅವರು. ಏನಂದೆ? ನೀನು ಜೀವವುಳ್ಳ ದೇವರ ಸೇವಕನಾಗಿದೀಯಾ, ಆತನ ಅಧಿಕಾರ ತಿರಸ್ಕರಿಸಿ ನೀನು ನಿನ್ನ ಇಷ್ಟಾನುಸಾರವಾಗಿ ಹೋಗ್ತಾ ಇದ್ದೀಯಾ. ಯಾಕಯ್ಯ ನೀನು ಹೀಗೆ ಮಾಡ್ದೆ? ಯಾಕೆ ನಮ್ಮ ಪ್ರಾಣ ಅಪಾಯದಲ್ಲಿಟ್ಟೆ? ಏನ್ ಅರ್ಥ ಆಯ್ತು ನಿಮಗೆ? ನಿಮ್ಮ ಜೀವಿತದಲ್ಲಿ ನಿಮ್ಮ ಇಷ್ಟಾನುಸಾರವಾಗಿ ಜೀವಿಸುವುದಾದರೆ ನೀವು ನಿಮ್ಮ ಕುಟುಂಬಕ್ಕೆ ಅಪಾಯ ತರುತ್ತೀರಿ, ನಿಮ್ಮನ್ನು ನಂಬಿದವರಿಗೆ ನೀವು ಅಪಾಯ ತರುತ್ತೀರಿ, ನಿಮ್ಮ ಮೇಲೆ ಆಧಾರಗೊಂಡವರಿಗೆ ನೀವು ಅಪಾಯ ತರುವಂತವರಾಗಿರ್ತೀರಿ, ಸಮಸ್ಯೆಗಳನ್ನು ತರುತ್ತೀರಿ. ಈ ದಿನ ನಮ್ಮಲ್ಲಿ ಬಹಳ ಜನರು ಹಾಗೆಯೇ ತಯಾರಾಗಿದ್ದಾರೆ. ಈ ದಿನ ನೀವು ನಿಮ್ಮ ಮನೆಗೆ ದೊಡ್ಡ ಸಮಸ್ಯೆಯಾಗಿದ್ದೀರಿ, ಗಂಡನಿಗೆ ಸಮಸ್ಯೆಯಾಗಿದ್ದೀರಿ, ಹೆಂಡತಿಗೆ ಸಮಸ್ಯೆಯಾಗಿ ತಯಾರಾಗಿದ್ದೀರಿ, ತಂದೆ ತಾಯಿಗೆ ಸಮಸ್ಯೆಯಾಗಿ ತಯಾರಾಗಿದ್ದೀರಿ, ನಿಮ್ಮ ಬಂಧುಗಳಿಗೆ ಸಮಸ್ಯೆಯಾಗಿ ತಯಾರಾಗಿದ್ದೀರಿ, ಸ್ನೇಹಿತರಿಗೆ ಸಮಸ್ಯೆಯಾಗಿ ತಯಾರಾಗಿದ್ದೀರಿ, ಸೇವೆಗೆ ಸಮಸ್ಯೆಯಾಗಿ ತಯಾರಾಗಿದ್ದೀರಿ. ಕಾರಣ ಗೊತ್ತಾ? ನೀವು ನಿಮ್ಮ ಇಷ್ಟಾನುಸಾರವಾಗಿ ಜೀವಿಸುವುದನ್ನು ರೂಢಿ ಮಾಡಿಕೊಂಡಿದ್ದೀರಿ. ಏನ್ ಜರುಗಿತು? ಆ ದಿನ ಹಡಗಿನಲ್ಲಿ ಪ್ರಯಾಣ ಮಾಡಿದಂಥವರು ಕಷ್ಟಪಟ್ಟು ಕೊಂಡುಕೊಂಡಿರುವಂತಹ ಸರಕುಗಳೆಲ್ಲವನ್ನು ಕೂಡ ಅವರ ಬದುಕಿಗೂ ಅವರ ವ್ಯಾಪಾರಕ್ಕೂ ಎಲ್ಲದಕ್ಕೂ ಆಧಾರವಾಗಿರುವಂತಹ ಸರಕುಗಳನ್ನೆಲ್ಲ ಸಮುದ್ರದಲ್ಲಿ ಬೀಸಾಡಬೇಕಾಯ್ತು. ಅಂದರೆ ಅವರು ತಮಗಿರುವ ಆಸ್ತಿಯನ್ನು ಕಳೆದುಕೊಳ್ಳಬೇಕಾಯ್ತು. ಕುಡುಕನಾಗಿರುವ ಗಂಡನಿಂದ ಮನೆಯಲ್ಲಿ ಏನ್ ಜರುಗುತ್ತೆ? ಅವರಿಗಿರುವ ಆಸ್ತಿ, ಸ್ವಂತ ಮನೆ, ಸ್ವಂತ ಕಾರು, ಸ್ವಂತ ಹೊಲ ಅಡುವಾಗಿಡುವಂಥವರು, ಮಾರಾಟಕ್ಕಿಡುವಂಥವರು, ಹೆಂಡತಿ ಮಕ್ಕಳಿಗೆ ಬೀದಿ ಪಾಲು ಮಾಡುವಂಥವರು ಇಲ್ಲ ಅಂತೀರಾ? ನೀವು ನಿಮ್ಮ ಇಷ್ಟಾನುಸಾರವಾಗಿ ಜೀವಿಸುವುದಕ್ಕಾಗಿ ಏನ್ ಮಾಡ್ತಿದ್ದೀರಿ ಗೊತ್ತಾ? ನಿಮ್ಮ ಹೆಂಡತಿಯನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಮಕ್ಕಳ ಭವಿಷ್ಯವನ್ನು ಬೀದಿ ಪಾಲು ಮಾಡ್ತಾ ಇದ್ದೀರಿ. ಇಷ್ಟಾನುಸಾರವಾಗಿ ಜೀವಿಸುವುದಕ್ಕಾಗಿ ಸ್ವಂತ ಕೈಯಾರೆ ಕಷ್ಟಗಳನ್ನು ತಂದುಕೊಳ್ತಿದ್ದೀರಿ. ಈ ದಿನ ನಿಮ್ಮ ಜೀವಿತದಲ್ಲಿರುವಂತಹ ಅನೇಕ ಕಷ್ಟಗಳಿಗೆ, ಆಪತ್ತುಗಳಿಗೆ, ಅಪಾಯಗಳಿಗೆ, ಅವಮಾನಕ್ಕೆ ಪ್ರಧಾನ ಕಾರಣ ಹೇಳಂತೀರ, ನೀವು ನಿಮ್ಮ ಇಷ್ಟಾನುಸಾರ ಜೀವಿಸ್ತಾ ಇದ್ದೀರಿ. ಅದೇ ನಿಮ್ಮ ಜೀವಿತದಲ್ಲಿ ಕಷ್ಟಗಳನ್ನು ತರ್ತಿವೆ. ನಿಮ್ಮ ಜೀವಿತ ಬದಲಾಗಬೇಕಾದ್ರೆ, ನಿಮ್ಮ ಮಾರ್ಗ ಸರಾಗವಾಗಬೇಕಾದ್ರೆ, ನಿಮ್ಮ ಮಾರ್ಗ ಸರಾಗವಾಗಿರಬೇಕು ಎಂದರೆ ನಮ್ಮ ಭಾಷೆಯಲ್ಲಿ ಅರ್ಥ ಏನು ಗೊತ್ತಾ? ನಿಮಗೆ ಸಾಟಿ ಯಾರು ಇಲ್ಲದೇ ಇರುವುದು, ನಿಮಗೆ ಮೀರಿದವರು ಯಾರು ಇಲ್ಲದೇ ಇರುವುದು. ನಮ್ಮಲ್ಲಿ ಎಷ್ಟು ಜನರಿಗೆ ಆಸೆ ಇದೆ, ನನ್ನ ಜೀವಿತದಲ್ಲಿ ಸರಿಸಾಟಿ ಇಲ್ಲದ ಜೀವಿತ ಬೇಕು, ಬೆಲೆ ಬಾಳುವ ಜೀವಿತ ಹೊಂದಿಕೊಳ್ಳಬೇಕು, ನನ್ನ ಮಾರ್ಗವು ನನ್ನ ಎದುರಿರುವ ಮಾರ್ಗ ಸರಾಗಾಗಬೇಕು, ನನ್ನ ದೇವರು ನನಗಿಂತಲೂ ಮುಂಚಿತವಾಗಿ ಹೋಗಿ ಮುಚ್ಚಿರುವ ಬಾಗಿಲೆಲ್ಲ ತೆರೆಯಬೇಕು, ಮಾರ್ಗ ಕಾಣದೇ ಇರುವ ಸ್ಥಳಗಳಲ್ಲಿ ನನ್ನ ದೇವರು ಮಾರ್ಗಗಳನ್ನು ತೋರಿಸಬೇಕು ಎಂದು ಆಶಿಸುವಂತವರು ಇರುವುದಾದ್ರೆ ಒಮ್ಮೆ ನಿಮ್ಮ ಕೈ ಕರ್ತನಿಗೆ ತೋರಿಸುವಿರಾ? ಹಾಗಾದ್ರೆ ಏನ್ ಮಾಡ್ಬೇಕು ಕೇಳ್ತಿದ್ದೇನೆ. ನಿಮ್ಮ ಮುಂದೆ ಇರುವ ಮಾರ್ಗ ಸರಾಗವಾಗಬೇಕಾದ್ರೆ, ನೀವು ಮಾಡುವ ಪ್ರತಿ ಕೆಲಸ ಆಶೀರ್ವಾದವಾಗಿ ಮಾರ್ಪಡಬೇಕಾದ್ರೆ, ಹೇಳ್ರಿ, ಏನ್ ಮಾಡಬೇಕು? ನೀವು ಸಂಪೂರ್ಣವಾಗಿ ದೇವರ ಮಾತಿಗೆ ವಿಧೇಯರಾಗಬೇಕು. ಆಗಲೇ ನಿಮ್ಮ ಎದುರುಗಡೆ ಇರುವ ಆಟಂಕಗಳನ್ನೆಲ್ಲ ತೊಲಗಿಸಿ, ಅಭ್ಯಂತರಗಳನ್ನೆಲ್ಲ ತೊಲಗಿಸಿ ದೇವರು ನಿಮ್ಮ ಮುಂದೆ ಮಾರ್ಗವನ್ನು ಸರಾಗ ಮಾಡುತ್ತಾರೆ. ಈ ಸಂದೇಶ ಕೇಳಿದ ಮೇಲೆ ನನ್ನ ಜೀವಿತ ಕರ್ತನಿಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಡಬೇಕು. ಪ್ರತಿ ಪಾಪ ಬಿಟ್ಟು ಪರಿಶುದ್ಧನಾಗಿ ಜೀವಿಸಬೇಕು. ತೀರ್ಮಾನ ತೆಗೆದುಕೊಳ್ತೇನೆ ಅನ್ನುವಂಥವ್ರು ಇರುವುದಾದ್ರೆ ನನ್ನೊಂದಿಗೆ ಸೇರಿ ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಪರಿಶುದ್ಧನಾದ ತಂದೆಯೇ, ಬಹುಶ್ರೇಷ್ಠವಾದ ಸಂದೇಶದ ಮೂಲಕ ನನ್ನೊಂದಿಗೆ ನಮ್ಮೊಂದಿಗೆ ಮಾತಾಡಿದ್ದಕ್ಕೆ ವಂದನೆಗಳು. ಆತ್ಮಿಕತೆ ಬೇಕು, ಆರೋಗ್ಯ ಬೇಕು, ಆರ್ಥಿಕವಾಗಿ ಬಲ ಹೊಂದಬೇಕು ಎಂದು ಆಶಿಸ್ತಿದ್ದೇವೆ. ಅದರ ಸೂತ್ರ ಏನೆಂದು ತಿಳಿಯಪಡಿಸಿದ್ದೀರಿ. ಆತ್ಮೀಕವಾಗಿ ಆಶೀರ್ವದಿಸಲ್ಪಡಬೇಕಾದ್ರೆ ನಾವು ಸಂಪೂರ್ಣವಾಗಿ ನಿಮ್ಗೆ ವಿಧೇಯರಾಗಬೇಕು. ಈ ದಿನ ಯಾರ್ಯಾರು ತಮ್ಮ ಹಸ್ತ ತೋರಿಸಿ, ದೇವರೇ ನಮ್ಮ ಜೀವಿತ ನಿಮ್ಗೆ ಅರ್ಪಿಸ್ತಿದ್ದೇವೆ, ಪ್ರತಿ ಪಾಪ ಬಿಟ್ಟು ಬಿಡ್ತಿದ್ದೇವೆ, ನಮ್ಮ ಜೀವಿತದಲ್ಲಿ ಅತ್ಯಧಿಕವಾದ ಆಶೀರ್ವಾದ ಕಣ್ಣಾರೆ ಕಾಣುವುದಕ್ಕಾಗಿ ತೀರ್ಮಾನ ತೆಗೆದುಕೊಳ್ತಿದ್ದೇವೆ, ದೇವರೇ ನಮ್ಮನ್ನು ಆಶೀರ್ವದಿಸಿರಿ ಎಂದು ಪ್ರಾರ್ಥಿಸುವ ಪ್ರತಿಯೊಬ್ಬರನ್ನು ಕನಿಕರಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.